ಒಂದ್ಸಲ.
ಹಾಂ, ಅದ ರೀ, ನಿಜ ಹೇಳ್ತೀನಿ, ಒಟ್ಟು ನಮ್ಗೆ ಬಾಡಿಗೆ ಮನೆ ಒಟ್ಟು ಸಿಕ್ಕಿದ್ದಿಲ್ಲ ರೀ.
ನಿಜ.
ಬರೀ ಬಾಡಿಗೆ ಮನೆ ಸಲುವಾಗಿ ಅಲ್ದೀವಿ, ಯಾರು ಕೊಡಕ್ಕೆ ಒಪ್ತಿದ್ದಿಲ್ಲ ನಮ್ಗೆ. ಹ್ಞೂ, ಎರಡು ಚರಿಗೆ, ಎರಡು ಗ್ಲಾಸಿಂದ, ಅದು ಎರಡು ಪ್ಲಾಸ್ಟಿಕ್ ಪ್ಲೇಟ್, ಎರಡು ಗ್ಲಾಸು, ಎರಡು ದಬರಿಯಿಂದ ಚಾಲೂ ಆದ ನಮ್ಮ ಜೀವನ.
ಚಲೋ ಅದ ನಮ್ಮ ಜರ್ನಿ.
ಈಗೊಂದು ಸ್ವಂತ ಮನೆಗೆ ಒಂದು.
ನನ್ನ ಅಪ್ಪ ಅಮ್ಮ, ನಮ್ಮ ಅಪ್ಪ ತೀರ್ಕೊಂಡು ಈಗ 2 ವರ್ಷ ಆಯ್ತು ರೀ. ಅಲ್ಲಿ ತನಕ ನಮ್ಮ ಮನೆಗೆ ದುಡ್ಡು ಕೊಟ್ಟೀನಿ ರೀ.
10 ಗಂಟೆವರೆಗೆ ಸೈನಾ ಒಬ್ಬಾಕೆ ಒಬ್ಬಾಕೆ ಕಳಿತಿದ್ರಿ ನಾನು. ನಾ ಬಡಿ ಒಳಗೆ
ಭಾಳ ಗಟ್ಟಿ ರೀ, ಬೈತೀನಿ. ಬಟ್ ಒಂದು ಗೊತ್ತಿಲ್ಲ ಊರವ್ರು ಬಂದ, ಯಾಕಂದ್ರೆ ಅವ್ರು ಹುಟ್ಟಿದ ಊರಲ್ಲ, ನಾವು ಹುಟ್ಟಿ ಬೆಳೆದ ಊರಲ್ಲ.
ನಮ್ಗೆ ಪಾಠ ಕಲಿಸ್ತೈತ್ರಿ. ಆದ್ರೆ ಡಿಪೆಂಡ್ ಆಗಿದ್ದಾಗ ಗೊತ್ತಾಗಲ್ಲ. ಯಾವಾಗ ನಾವು ಇಂಡಿಪೆಂಡೆಂಟ್ ಆಗಿ ಹೊರಗೆ ಬರ್ತೀವೋ. ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗಲ್ಲ ಏನು ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಬೆಳಿಗ್ಗೆ ಟೈಮು 7:30 ಆಗೈತೆ ರೀ. ನಂದು ಜಳಕ ಆಯಿತು, ಪೂಜೆ ಆಯಿತು.
ಮಮ್ಮಿ.
ಓಪ.
ಹಾಗೆ ಆಗ್ಬಾ.
ಆಯಿತು, ನಮ್ಮ ಮನೆ ಜಳಕ ಮಾಡಿ ಬಂದೇನ್ರಿ. ಈಗ ಅವ್ನಿಗೆ ಇನ್ಫಾರ್ಮ್ ಆಗಬೇಕು, ನಾಷ್ಟ ಮಾಡಬೇಕು. ಯಜಮಾನ್ರು ಚುಮಾರಿ ಖಾಲಿಯಾಗಿದ್ದು ರೀ, ಅಂದ್ರೆ ಮಂಡಕ್ಕಿ ಖಾಲಿಯಾಗಿದ್ದು ಒಂಥರ ಕಳ್ಸೀನಿ, ಬೈದರು ಎಲ್ಲ. ಇದು ಇಡೀ ಕುತ್ತಿಗೆ ಬಂದಮೇಲೆ ಹೇಳಿ, ಮುಂಚೆತಾಗ ಏನು ಹೇಳಬೇಡಿ ಅಂತೇಳಿ ಪಾಪ ಮಕ್ಕೊಂಡಿದ್ರಿ ಅವರು. ಎಬ್ಬಿಸಿ ಕಳ್ಸಿದ. ಮತ್ತು ಇವು ಸೂಸ್ಲ ಅಂದಿದ್ನಲ್ರಿ, ನಿನ್ನೆ ಹೇಳಿ ರಾತ್ರಿ ಹೇಳಿದ್ದೆ, ಬಾ ಬೇಗ ಬಾ. ಹಾಗಾಗಿ ಎಬ್ಬಿಸಿ ಕಳ್ಸಿದ. ತನು ಕರ್ಕೊಂಡು ಅಂಗಡಿಗೆ ಹೋಗ್ಯಾರ ಮಂಡಕ್ಕಿ ತಂಬರಾಕ. ಮತ್ತೆ ಕೆಮ್ಮಾಗತ್ತೀನಿ ಭಾಳ ತರ್ಗಿ ನಿಲ್ಲ. ಒಂದು ಬ್ರಷ್ ಮಾಡಕ್ಕೆ ಹೋಕನ್ರಿ, ಅಲ್ಲಿ ಎಷ್ಟೊತ್ತು ನಿಲ್ತಾನ ಅಂದ್ರೆ ಬ್ರಷ್ ಮಾಡಿ ಬರಕ್ಕೆ ಎಷ್ಟು ಟೈಮ್ ರೀ? 15 ನಿಮಿಷ ಮಾಡ್ತಾನೆ ನೋಡ್ರಿ ಅವ್ನು. 10 ನಿಮಿಷ ಅಂತ ತಗೋತಾನೆ ಸುಮ್ಮನೆ ನಿಂತ್ಕೊಂಡು. ಹೌದಿಲ್ಲ? ಹೊರಗಲ್ಲಿ ಹೊರಗೆ ಪಾಟಿಕಲ್ ಅದಲ್ಲ, ಒಣ ಪಾಟಿಕಲ್, ಅಲ್ಲಿ ನಿಲ್ಲ ಅಂದಿರ್ತೀನಿ ನಾನು ಪೇಸ್ಟ್ ಹಚ್ಕೊಂಡು ಬ್ರಷ್ ಮಾಡ್ಕೋತ. ಅದು ಬಿಟ್ಟು ಅಲ್ಲಿ ತಂಪನ್ಯಾಗ ನಿಲ್ತಿದ್ವಿ. ಹ್ಞೂ ಹ್ಞೂ ಹಾಕೋ, ಬೇಗ ಹಾಕೋ.
ಎಲ್ಲೈತಿ?
ಅದ ಕೈ ಹಾಕೋ.
ಸ್ನೇಹಿತರೆ, ರಾತ್ರಿ ಅಲಸಂದಿ ಕಾಳು ನೆನೆ ಹಾಕಿದ್ನಲ್ರಿ, ಅವನ್ನ ಈಗ ಬೆಳಿಗ್ಗೆ ವಡ ಮಾಡ್ಬೇಕಂತೇಳಿ ನೆನೆ ಹಾಕಿದ್ದೆ. ಈಗ ಎಲ್ಲ ಪೂರ್ತಿ ನೆಂದವ್ರಿ, ಒಂದು ರಾತ್ರಿ ಪೂರ್ತಿ ನೆಂದವು ನೋಡಿರಿ. ಇಷ್ಟು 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 ಇರ್ತಾವಲ್ರಿ ಅವು, ನೆಂದ್ರೆ ಇಷ್ಟು ದೊಡ್ಡ ದೊಡ್ಡವಾಗಿರ್ತಾವೆ ಕಾಳು. ಅದನ್ನು ಈಗ ಸ್ವಲ್ಪನೇ ನೀರು ಹಾಕ್ದನ ಮಿಕ್ಸಿ ಮಾಡ್ಕೋಬೇಕ್ರಿ. ಅದ್ರ ಜೊತೆಗೆ ಒಣದಂತೀವಿ ನೋಡಿರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಮತ್ತು ಸ್ವಲ್ಪ ಶುಂಠಿ, ಉಪ್ಪು ಇಷ್ಟು ಹಾಕಿ ರುಬ್ಬೋದ್ರಿ. ಅಂದ್ರೆ ಸಣ್ಣಗೆ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ, ತರ್ತರಿ ಆಗಿದ್ರೆ ಅದು ಚಲೋನೇ ಆಗುತ್ತೆ ರೀ, ನಡಿತೈತಿ. ಅಂದ್ರೆ ಒಡ ಒಡ ಅಂತಾರಲ್ಲ, ಆ ಥರ ಮಿಕ್ಸಿ ಮಾಡಿಕೊಂಡು ನಾ ತಗೊಳ್ಳೋದು ಅಷ್ಟೇ ರೀ. ಇದು ಏನು ಈಸಿ ಐತಿ, ಬೇರೆ ಏನೂ ಇಲ್ಲ ಇದಕ್ಕೆ. ಹಾಗೆ ಇಷ್ಟೇ ಮಿಕ್ಸಿ ಮಾಡ್ಕೊಳ್ಳೋದು. ಆದರೆ ನೀರು ಮಾತ್ರ ಹಾಕಕ್ಕೆ ಹೋಗ್ಬಾರ್ದು ರೀ, ಯಾಕಂದರೆ ಅದು ಗಟ್ಟಿಯಾಗೇ ಇರ್ಬೇಕು. ಯಾಕಂದ್ರೆ ವಡ ವಡ ಬರ್ಬೇಕಲ್ಲ ರೀ ಶೇಪು. ಹಾಗಾಗಿ ಸ್ವಲ್ಪ ನೀರು ಹಾಕಿದ್ರು ಅದು ಏನದು ನೀರು ನೀರು ಥರ ಆದ್ರೆ ವಡ ಬರೋದಿಲ್ಲ. ಹಾಗಾಗಿ ಗಟ್ಟಿಯಾಗೆ ನೀರು ಹಾಕ್ದನ ರುಬ್ಕೋರಿ. ಎಷ್ಟು ನಮ್ಮ ಮಿಕ್ಸಿ ಜಾರ್ ಮೇಲೆ ಡಿಪೆಂಡ್ ಆಕೊ, ಒಂದೊಂದು ಚಲೋ ಸಣ್ಣ ಮಾಡ್ತಾರೆ, ಒಂದೊಂದು ಅಷ್ಟು ಸಣ್ಣ ಆಗೋದಿಲ್ಲ ಒಂದೊಂದು ಜಾರ್ ಒಳಗೆ. ನಮ್ಮದು ಜಾರ್ ಅಷ್ಟು ಸರಿ ಇಲ್ಲ ರೀ, ಒಂದು ಲೆಕ್ಕಕ್ಕಾಗುತ್ತೆ. ಅದ್ರಾಗ ಭಾಳ ತಿರುಗಿ ಕಷ್ಟಪಟ್ಟು ಒಂದು ಏನೋ ವಡ ಬರೋ ಹದಕ್ಕೆ ಮಾಡ್ಕೊಂಡೇನಿ ರೀ ಮಿಕ್ಸಿ ನಾನು.
ಅದಕ್ಕೆ ಹಾಕಾಕ ಕೊತ್ತಂಬರಿ ಅದನ್ನೆಲ್ಲ ಚೂಟಿ ಇಟ್ಕೊಳಕತ್ತೀನಿ ರೀ. ಅದ್ರ ರುಚಿ ಮಾತ್ರ ಸಖತ್ ಇರ್ತದೆ ಅಲಸಂದೆ ವಡೆ ಮಾತ್ರ. ಉದ್ದಿನ ವಡೆ ಮತ್ತು ಬೇರೆ ಬೇರೆ ಎಲ್ಲ ಕಡ್ಲೆಬೇಳೆ ವಡೆ ಎಲ್ಲ ಹೋಲ್ಸಿದ್ರೆ ಅಲಸಂದೆ ವಡೆ ಭಾಳ ಹೆಲ್ದಿ ಕೂಡ ರೀ, ರುಚಿನೂ ಹಂಗೆ ಇರ್ತೈತಿ. ನಾವು ಮಾತ್ರ ಮಾಡೇ ಮಾಡಿರ್ತೀವಿ, ಆದ್ರೆ ಹೊಸ ಮನೆಗೆ ಬಂದಿಂದ ಮಾಡೋದು ಬಿಟ್ಟಿದ್ದೆ. ಈಗ ಇನ್ನು ಮುಂದೆ ಅವಾಗವಾಗ ಮಾಡ್ತಿರ್ತೀನಿ ರೀ. ನಿಜವಾಗಿ ರುಚಿ ಒಳಗೆ ಮಾತ್ರ ಏನು ನಂಬರ್ 1 ರೀ ಇದು ವಡದೊಳಗೆ. ಅಷ್ಟು ಮಸ್ತಾಗತ್ತೆ, ಗರಿ ಗರಿಯಾಗಿ ಸೂಪರಾಗಿ ಬರ್ತಾವೆ ರೀ.
ಹಾಂ, ಈಗ ನೋಡ್ರಿ ನಮ್ಮ ಮನ್ವಿತ್ ರೆಡಿಯಾಗಿ ನಿಂತಾನ. ಏ ತನು, ನೀ ಯಾಕೆ ಹೊರಗೆ ಹೋಗಿ ಗೇಟ್ ತೆಗದ?
ಆ ಬಾಟಲ್ ನೀರು ಚುಂಚು ಮಾಡ್ದೆ.
ಗೇಟ್ ಹಾಕೊಂಬ ಈ ಕಡೆ, ಇಲ್ಲೇ ಆಡ್ರಿ. ಹಾಂ, ಆಡ್ರಿ, ಅಲ್ಲೇ ಆಡ್ರಿ, ಆದ್ರೆ ಏನೂ ಒಳಗೆ ಬಿಡ್ಬೇಡ್ರಿ.
ಮಮ್ಮಿ, ಇಲ್ಲ ಅಲ್ಲಿ.
ನೀನು ಒಂದು ಮಾಡ್ಕೊಂಡೆ. ಹಾಂ, ಸರಿ ಆಡ್ರಿ. ಹಾಂ ಹಾಂ, ಚಂದ ಆಡ್ತ್ಯಾ. ಸ್ನೇಹಿತರೆ, ಈಗ ನೋಡ್ರಿ. ಸರಿಪ್ಪ, ಏನು ಮಾಡತ್ತೀರಿ?
ಸುಶ್ಲಾ ಚುರುಮುರಿ ಸುಶ್ಲಾ.
ಮಾಡ್ರಿ ಮಾಡ್ರಿ.
ನೆನ್ನೆ ಹಾಕೊಂಡೆ, ಶೇಂಗಾ ಕಾಳು ಹಾಕೊಂಡೆ, ಹೇಳ್ಬೇಕು ನಾನು.
ಹಾಂ, ಸೂಸ್ಲ ಮಾಡೋದು ಹೆಂಗ್ರಿ ತೋರಿಸ್ರಿ ಅಂತ ಹೇಳ್ತೀರಿ ಸ್ನೇಹಿತರೆ. ನನಗೆ ಮಾಡೋಕೆ ಒಂಥರ ಏನೋ ಭಾಳ ಸುಸ್ತು ಅನ್ಸಾಕತ್ತೈತಿ, ಹಾಗಾಗಿ ನಾನು ಮಾಡ್ತೇನೆ ರೀ. ಅವರು ಹೆಚ್ಕೊಂಡು ಸುಸ್ಲಕ್ಕೆ ಹುಳಿ ಮಾಡತ್ತಾರೆ. ಈಗ ಏನಂದ್ರೆ ಎಣ್ಣೆ ಕಾಯಿಸಿ ಶೇಂಗಾ ಕಾಳು ಹಾಕ್ಯಾರಿ. ಶೇಂಗಾ ಕಾಳು ಫಸ್ಟ್ ಹುರಿಲಿ ಅಂತೇಳಿ. ಹಾಂ, ಹಾಕ್ರಿ, ನೆಕ್ಸ್ಟ್ ಹಾಕ್ರಿ. ಈಗ ಜೀರಿಗೆ ಸಾಸಿವೆ ಹಾಕತ್ತಾರೆ.
ಮತ್ತೆ ರೀ.
ಆಯ್ತು, ಅಷ್ಟ. ಈಗ ಅವಾದ್ಮೇಲೆ ಉಳ್ಳಾಗಡ್ಡಿ ಹಾಕೋಬೇಕು. ಅದು ಅಲಸಂದಿ ವಡ ಅಂತೂ ಬಿಡುಗಡೆ ಇಲ್ರಿ. ಈಗ ನಾನು ನೆನೆ ಹಾಕ್ಬಿಟ್ಟಿನಿ ನಿನ್ನೆ, ಮತ್ತೆ ಈಗ ಮಾಡ್ತೀನಿ. ಆದ್ರೆ ಮನ್ವಿತ್ ಇಲ್ಲ ಮಮ್ಮಿ, ನಂಗೆ ಸುಸ್ಲ ಒಂದ ಮಾಡಿ ಕಳಿಸು, ವಡ ನೀವು ಮಾಡ್ಕೊರಿ, ನಂಗೆ ಆಮೇಲೆ ಒಂದೆರಡು ತೆಗೆದು ಇಡ್ರಿ ಅಂತೈತ್ರಿ. ಇಟೈತಿ, ಎಷ್ಟು ಬುದ್ಧಿ ಐತಿ ಆ ಹುಡುಗ. ಹಾಂ ರೀ. ಮಮ್ಮಿ ನೀವು ಮಾಡ್ಕೊರಿ, ನಂಗೆ ಸುಸ್ಲ ಅಷ್ಟ ಮಾಡ್ಕೊಟ್ರಿ, ಬಂದ ಮೇಲೆ ಬೇಕಾ ನಂಗೆ ಒಂದು ಎರಡು ಇಡು, ನಾ ಬಂದು ತಿಂತೀನಿ ಅಂತ.
ಅಂದ್ರೆ ಮಮ್ಮಿಗೆ ಆರಾಮಿಲ್ಲ ಅಂದ್ರೆ ಆತ.
ಹಾಂ, ಏ ಅದು ಬೇಡ ಬಿಡು ಮಮ್ಮಿ, ಒಳ ಬಂದು ಮಧ್ಯಾಹ್ನ ಉಣ್ತೀನಿ ಎಲ್ಲ ಅನ್ನೋದ ನಾವು.
ಉಪ್ಪು ಖಾಲಿ ಆಯ್ತು, ಬಂದಿಲ್ಲ, ಎಲ್ಲೈತಿ? ಐತಿಲ್ಲ ಅಷ್ಟು.
ಆಯ್ತು ರೀ, ಏನೋ ಐತಿ, ಹಾಕ್ರಿ, ಬೇಗ ಬೇಗ ಹಾಕ್ರಿ. ಈಗ ನೋಡ್ರಿ, ಉಪ್ಪು ಹಾಕೊಂಡ್ರೆ ಸ್ವಲ್ಪ ಅರಿಶಿನ ಹಾಕ್ತಾರ. ಇದಿಷ್ಟು ಆದ್ಮೇಲೆ ಟೊಮೆಟೊ ಹಣ್ಣು ಹಾಕೋಬೇಕ್ರಿ.
ಸ್ವಲ್ಪ ಅದು ಡ್ರೈ ಆದ್ಮೇಲೆ ಟಮಾಟನ ಹಾಕೋಬೇಕ್ರಿ. ಮತ್ತೆ ಮೆಣ್ಸಿನ್ಕಾಯಿ ಇದು ಹಾಕಿದ್ದೀನಿ ಇಲ್ಲ ಇದ್ರೊಳಗೆ?
ಹ್ಞೂ, ಹಸಿ ಖಾರ ಐತೆ ನೋಡ್ರಿ, ಹಾಕ್ರಿ.
ಎಲ್ಲದಕ್ಕೆ ಹಸಿ ಖಾರ ಹಾಕೈತೆ ಅದಂತೀರಿ.
ಹಾಂ, ಹಸಿ ಖಾರ ಹಾಕಾಕತ್ತೀನಿ ನಾನು. ಇದು ಹಸಿ ಖಾರ ಹಾಕಿ ಮಾಡ್ತೀನಿ ರೆಡಿ, ಬಾರಿ ರುಚಿ ಆಗುತ್ತೆ. ಮೊನ್ನೆ ಅಲ್ಲೇ ಹೇಳಿನಿ ಒಂದು ಲಾಗ್ನ, ಅದಕ್ಕೆ ಹಾಕ್ರಿ, ಇನ್ನು ಸ್ವಲ್ಪ ಹಾಕ್ರಿ. ಅಂತ ಪರಿ ಖಾರ ಇಲ್ಲ, ಅದು ಮೀಡಿಯಮ್ ಐತಿ. ಹಾಕ್ರಿ, ಇನ್ನೊಂಚೂರು ಹಾಕ್ರಿ.
ಹಸಿ ಖಾರ ಅಂದ್ರೆ ಹಸಿ ಮೆಣಸಿಂದ ಹಿಂಡಿ.
ಹಾಂ, ಸಾಕು. ಮೋಟ್ರ್ ಹಚ್ಬೇಕಂತ ನೋಡ್ರಿ. ನನ್ನ ಮಗು ಬರೀ ಯಜಮಾನ ಆಗ್ಬಿಟ್ರಿ ಮನೆ ಕಡೆ ಜವಾಬ್ದಾರಿ ಎಲ್ಲರಿಗೂ. ಹುಡುಗಗ ಸ್ಕೂಲ್ಗೆ ತಂದು ತಾನು ಬೇಗ ಬೇಗ ಮಾಡ್ಕೊಂಡು ನಿಂತು ಮೋಟ್ರ್ ಹಚ್ಬೇಕಂತ. ಟೈಮ್ ಆತು, 8 ಆತು, 8:10ಕ್ಕೆ ಬರ್ತಾವು. ಬಾ ಹಚ್ತಾನಂತ ಬಾ ಪಾಪ, ನೀ ಬಿಡು. ಸಾಕು ಸಾಕೋ ಕಂದ, ನೀ ಸಾಕು ಸಾಕೋ, ನಾ ಆಮೇಲೆ ಶೂ ಹಾಕ್ತೀನಿ ಟಿಫನ್ ಮಾಡೋಂದ.
ಟಿಫನ್
ಟಿಫನ್ ಮಾಡ್ಸಬೇಡ, ಹಂಗ ಹೋಗಿ ಯಾಕ ಕತ್ತಿ.
ಟೊಮೆಟೊ ಹಾಕೊಂಡು ನೋಡಿ ನಾನು.
ಹುಣ್ಸೆ ಹುಳಿನ ಹಾಕ್ತಾರೆ, ಹಾಕೋರು. ನನಗೆ ಏನದು ಗಿರ್ಮಿಟ್ಟಿ ಮಾಡ್ತೀವಲ್ರಿ, ಗಿರ್ಮಿಟ್ಟಿಗೆ ಅಷ್ಟು ಇಷ್ಟ ಆಗುತ್ತಾ. ಒಗ್ಗರಣೆಗೆಲ್ಲ ಹುಣ್ಸೆ ಹುಳಿ ಅಷ್ಟು ರುಚಿ ಅನ್ಸಲ್ಲ, ಅತಿ ಹುಳಿ ಅನ್ಸ್ತಾವೆ. ಟೊಮೆಟೊ ಹಣ್ಣು ಹಾಕಿದ್ರೆ ಸಾಕು ಅಷ್ಟು, ಅದಕ್ಕೆ ಆ ರುಚಿ ಅಲ್ಲಿಗೆ ಬಂದ ಬಿಡ್ತೈತಿ.
ಹ್ಞೂ ಕೊತ್ತಂಬರಿ ಒಂದು ಹೊರಿನ ಇಟ್ಬಿಟ್ಟೆ ಅಲ್ಲ.
ಸಣ್ಣ ಹೆಚ್ಚಿಲ್ಲ ರೀ, ನಾನು ಇವಾಗ ಕಟ್ ಮಾಡೋಕೆ. ಹಾಂ, ಅದಕ್ಕೂ ಬೇಕಂತೇಳಿ ತಕೊಂಡೆ.
ಆಯಿತು, ಕುದೀತು, ಹುಳಿ ರೆಡಿ ಆಯ್ತು.
ಆಯ್ತು ರೀ, ಇಷ್ಟ. ಇದಕ್ಕೆ ಹಾಕಂಗಿದ್ರೆ ಒಂದು ತಟಗೆ ನೀರು ಹಾಕ್ಕೋಬೋದು ರೀ, ಹಂಗಂದ್ರೆ ಬಿಡ್ಬೋದು, ಇಲ್ಲಾಂದ್ರೆ ಇದನ್ನು ಹಾಂ ಹಾಗೆ ಅದು ಸೇಮ್ ಅದೇ.
ಹೆಚ್ಚು ಕಡಿಮೆ ಸೇಮ್ ಚಿತ್ರಾನ್ನ ಹುಳಿ ಟೈಪ್ ಆಗುತ್ತೆ.
ಓ ಈಗ ನೋಡ್ರಿ ಹುಳಿ ಹಿಂಗಾಗೈತಿ, ಮಸ್ತ್ ಆಗೈತಿ ಹುಳಿ.
ಹ್ಞೂ
ಬಾರಿ ಮಾಡ್ಯಾರ ಯಜಮಾನ್ರು. ಈಗ ಕಲ್ಸಾಕತ್ತೀನಿ ನಾನು. ಸುಮ್ಮನೆ ಬಂದು ಇವ್ರ ಕೈಯಾಗ ಬಿಟ್ರೆ ಏನು ಮಾಡ್ತಾರೆ ಗೊತ್ತ್ರಿ, ತೋಸೋದು ಸ್ವಲ್ಪ ಉಂಡಿ ಉಂಡಿ ಮಾಡ್ಬಿಡ್ತಾರೆ, ಮುದ್ದಿ ಮುದ್ದಿ ಮಾಡ್ತಾರೆ.
ಹ್ಞೂ ಬಟ್ ತಿನ್ನಕ್ಕೆ ಬರಂಗ ಮಾಡಿರ್ತೀನಿ ರೀ, ಆಕಿಗೆ ಇಷ್ಟ ಆಗಂಗಿಲ್ಲ ಅಂತ ಅದಕ್ಕೆ ತಾನೇ ತಗೋ.
ಹಾಗಾಗಿ ನಾನು ಕೊಟ್ಬಿಡ್ತೀನಿ. ಹಾಂ, ಉದ್ರ ಉದ್ರ ಅನ್ಸಲ್ರಿ ಅವು, ಮುದ್ದಿ ಮುದ್ದಿ ಕಣ್ಣಿ ಕಣ್ಣಿ ಹಾಕವು.
ಹ್ಞೂ ನೋಡ್ರಿ, ನೀರೊಳಗೆ ತೊಳ್ದಾಳ, ನೀರೊಳಗೆ ಇಷ್ಟು ಹೊಲಸಿರುತ್ತೆ ನೋಡ್ರಿ ಚುರುಮರಿ ಒಳಗೆ. ಇಷ್ಟು ಹಾಕಿ ತೊಳ್ದಾಳ, ಎರಡು ಸಲ ತೊಳ್ದಾಳ. ಇನ್ನೊಂದು ಸಲ ಚೆಲ್ಕೊಂಬಂದು ಈಗ
ಹ್ಞೂ ಹಿಂಗಾರ ನೋಡ್ರಿ ಸೂಸ್ಲ.
ಸೂಸ್ಲಾ ಚುರುಮರಿ ಸೂಸ್ಲಾ.
ಇದಕ್ಕೆ ಬೇಕಾದ್ರೆ ಪುಟಾಣಿ ಪೌಡ್ರ್ ಹಾಕೋಬೋದ್ರಿ, ಮಸ್ತ್ ಆಗುತ್ತೆ ಟೇಸ್ಟ್, ಇನ್ನೂ ಡಿಫ್ರೆಂಟ್ ಕೊಡುತ್ತಾ.
ಮ್ಯಾಲೆ ಸೇವು,
ಹಾಕ್ತೀನಿ ರೀ, ಐತಿ ಮನ್ಯಾಗ, ಹಾಕ್ತೀನಿ ಆಮೇಲೆ.
ಮತ್ತು ಕೆಲವು ಕಡೆ ಮೊಸರು ಕೊಡ್ತಾರೆ, ಮೊಸರು ಮಸ್ತ್.
ಹಾಂ, ಮೊಸರನ್ನೇ ಭಾರಿ ಚಲೋ ಆಗುತ್ತೆ ಸೂಸ್ಲ.
ಹ್ಞೂ ಇದು ನೂರೆಂಟು ನಮ್ಮನೆ ಒಳಗೆ ಮಾಡ್ತಾರೆ, ನಾವು ಮನೆ ಏನಿತ್ತು ಅದು ಹಾಕಿ ನಮ್ಗೆ ಗೊತ್ತಿರಂಗೆ ಮಾಡಿ, ಹೌದಲ್ಲ?
ಹ್ಞೂ ಹ್ಞೂ ಕರೆಕ್ಟ್.
ಬಳೆ ಚೆಂದ ಅದಾವಿಲ್ಲ ಅದಂದಿದ್ದು ಚಂದ ಕಾಣಿಸತ್ತಾನು.
ಹ್ಞೂ ಹ್ಞೂ ಚಂದ ಅದ ಬಿಡು.
ಇಲ್ಲ ಫೋನ್
ತಡಿ ನೋಡ್ತೀನಿ ಟೇಸ್ಟ್. ಹ್ಞೂ
ಮಸ್ತ್ ಈಗ.
ಈಗ ನೋಡ್ರಿ ಸ್ನೇಹಿತರೆ, ಇದನ್ನ ಯಜಮಾನ್ರು ಮಿಕ್ಸಿ ಹಾಕಿಟ್ಟೋಗ್ಯಾರ. ನಾನು ಇದು ಅವ್ನಿಗೆ ಡಬ್ಬಿ ಅದನ್ನೆಲ್ಲ ಕಟ್ಟಾತಿದ್ದೆ, ಮನ್ವಿತಿಗ ನಾಷ್ಟ ಕಲಿಸ್ಕೊಟ್ನಲ್ರಿ, ಅವ್ರು ಮಿಕ್ಸಿ ಹಾಕಿದ್ರು. ಇದಕ್ಕೆ ಕೊತ್ತಂಬರಿ ಮಿಕ್ಸಿ ಹಾಕೊಂಡಿದ್ರೆ ನಡೀತಿತ್ತು, ನಾನು ಬೇಡ ಮೇಲೆ ಹಾಕ್ತೀನಿ ಬಿಡ್ರಿ ಸಣ್ಣ ಚೂಟಿ ಅಂತಂದಿದ್ದೆ. ಇದೇನು ಕಾಳು ನೆನೆಸಿರ್ತೀವಲ್ರಿ, ಇದು ಮಿಕ್ಸಿ ಹಾಕುವಾಗ ಒಂದು ಹನಿನ ನೀರು ಸೇರಿಸ್ಕೊಬಾರ್ದು ಇದಕ್ಕೆ ಹಂಗೆ. ಹಾಂ, ಕಾಳಷ್ಟ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ರುಬ್ಬೇಕ್ರಿ. ಒಂದೊಂದು ಹಿಂಗೆ ಇದು ಅವಡ ಬಡ ಅಂತೀವಲ್ರಿ, ಹಂಗೆ ತರ್ತರಿ ಆ ಥರ ಇದ್ದರೆ ಚಲೋ ಆಗುತ್ತೆ, ಏನಾಗಲ್ಲ. ಒಂದೊಂದು ಹುಳು ಒಂದೊಂದು ಅರ್ಧ ಅರ್ಧ ಬ್ಯಾಳೆಗೆ ಉದುರ್ತಾವೆ, ನಡಿತೈತಿ. ಇಷ್ಟ ರೀ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಅಲ್ಲ ಹಾಕಿ ರುಬ್ಬಬೇಕು. ನಾನು ಅಲ್ಲ ಕಾಳಷ್ಟು ಹಾಕಿ ರುಬ್ಬ್ಯಾರ ಯಜಮಾನ್ರು, ಉಪ್ಪು ಹಾಕಿ ಕೊತ್ತಂಬರಿ ಮತ್ತು ಹಸಿ ಖಾರ ಇತ್ತಲ್ಲ ಮನ್ಯಾಗ, ಅದನ್ನು ಈಗ ಸೇರಿಸಿ ಮಿಕ್ಸ್ ಮಾಡತ್ತೀನಿ ರೀ. ಇಷ್ಟ ರೀ ಇದಕ್ಕೆ ಹಾಕೋದು. ಈಗ ಇದನ್ನು ವಡ ಮಾಡೋದು ಹೇಳ್ತೀನಿ ಬರ್ರಿ ನಿಮ್ಗೆ. ಇಲ್ಲಿ ನೋಡಿರಿ, ಬಾಣಲೆ ಇಟ್ಟೀನಿ, ಕಾದೈತಿ, ಎಣ್ಣೆ ಹಾಕ್ಬೇಕು. ಈಗ ನೋಡಿರಿ ಸ್ನೇಹಿತರೆ, ಎಣ್ಣೆ ಕಾದೈತಿ, ಹೊಂಗಿ ಹೊಂಗಿ ಹೊಂಟೈತಿ. ಹೋಗಂದಮ್ಮ. ಭಾಳ ನಿಲ್ರಿ, ಸ್ವಲ್ಪ ಐತಲ್ಲ, ಹಾಗಾಗಿ ಜಾರ್ನಾಗೆ ಬಿಟ್ಟೀನಿ ಮಿಕ್ಸಿ ಮಾಡಿದ್ದು. ಒಂದೇ ಟ್ರಿಪ್ ಆಯ್ತದ. ಹೋಗಂದಮ್ಮ, ಏನಾಗಿಲ್ಲ ಓಮ್ಮ.
ನಾನು ಶೂ ಕ್ಲೀನ್ ಮಾಡ್ಕೊಂಡು ನೀರು ಹಾಕೊಂಡು ಅರಿವಿಗೆ.
Wow super.
ಈ ಥರ ವಡ. ಹಿಂಗೆ ಹೋಲ್ ಮಾಡಿ ಹಿಂಗೆ ಬಿಡೋದು. ವಾ ಪಪ್ಪ ಕೊಡ್ತಾನೆ. ಎಣ್ಣೆ ಬಾಕತೈತ್ರಿ ನೋಡ್ರಿ, ಅಲ್ಲೇ ಫ್ರೈ ಆಗ್ಬಿಟ್ಟವು. ನಮ್ಮ ಮನು ಟೈಮ್ ಆತ್ರಿ, ಅದಕ್ಕೆ ಅವ್ನು ಅವಸರ್ಲೆ ಒಂದು ಎರಡರ ಕೊಡೋಣ, ಅದಕ್ಕೆ ತಿಂದು ಹೋಗುತ್ತಂತೇಳಿ ಮಾಡೋದು. ಇಲ್ಲ ಯಶವಂತ ಆಮೇಲೆ ನಿಧಾನಕ್ಕೆ ಮಾಡಂತೇಳಿ ಅಂದಿದ್ರು. ನೋಡ್ರಿ ಎಷ್ಟು ಮಸ್ತ್ ಬಂದವು ವಡ. ಸೇಮ್ ರೀ, ಏನು ಕಷ್ಟದ ಕೆಲಸ ಅಲ್ಲ ಅಲ್ಲ. ಇಷ್ಟು ತೊಗೊಂಡು ಹಿಂಗೆ ಹೆಬ್ಬಳ್ಳಿಯಲ್ಲೇ ಒಂದು ಹಿಂಗೆ ಹೋಲ್ ಮಾಡಿ ಇಷ್ಟು ಬಿಡೋದು. ಆದರೆ ಎಣ್ಣೆ ಬಿಡುವಾಗ ಹುಷಾರಾಗಿ ಕೈ ಸ್ವಲ್ಪ ದೂರ ಬಿಟ್ಟು ಬಿಡ್ರಿ. ಸೌನಾಗಿ ಮಾಡಿ ಸುತ್ತ ನಡುವ ಈ ಥರ ಮಾಡಿ ಬಿಡೋದು. ನೋಡ್ರಿ. ಹಾಂ ಕಂದ, ಸ್ವಲ್ಪ thanks.
ಸ್ನೇಹಿತರೆ, ಹಿಂಗೆ ಇನ್ನೂ ಸ್ವಲ್ಪ ಐತ್ರಿ ವಡ, ಅದನ್ನ ಬಡ ಸೇಮ್ ಟು ಸೇಮ್ ಹಾಗೆ ಸ್ವಲ್ಪ ಕೈಗೆ ನೀರು ತಗೊಂಡು ಕೈಲೇ ಈಗ ನೋಡಿರಿ ಆ ಥರ ಮಾಡಿ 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 ಕರಿಯೋದು.
ಸ್ವಲ್ಪ ನೀರು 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 ಕೈಗೆ ನೀರು ಹಚ್ಕೊಂಡು ಈ ಥರ ಮಾಡಿದ್ ನಡಿತೈತ್ರಿ. ನಾ ಏನು ನೀರು ಗೀರು ಹಚ್ಚಾಕತ್ತಿಲ್ಲ.
ಆದ್ರೆ ಎಣ್ಣೆ ಒಳಗೆ ಬಿಡುವಾಗ ಸ್ವಲ್ಪ ಹುಷಾರಾಗಿ ಬಿಡ್ಬೇಕು ಅಷ್ಟೇ ರೀ. ನೀರು ಬಂದಿತ್ತಲ್ರಿ ಹೊರಗಡೆ ಎಲ್ಲ, ಇನ್ನೂ ಸ್ವಲ್ಪ ನೀರು ಭಾಳ ತೊರಗಿದ್ವಿ ಇವತ್ತು. ಹೊರಗಡೆ ಎಲ್ಲ ಕ್ಲೀನ್ ಮಾಡತ್ತಿದ್ರು ಯಜಮಾನ್ರು. ಸ್ವಲ್ಪ ತುಳಸಿ ಕಟ್ಟೆ ಎಲ್ಲ ಧೂಳು ಧೂಳಾಗಿರ್ತೈತೆ ರೀ. ಮೊದ್ಲು ವೈಟ್ ಕಲರ್ ಅಲ್ರಿ ಅದು, ಧೂಳು ಭಾಳ ಆಗುತ್ತೆ. ಅದನ್ನು ಮತ್ತು ಎಲ್ಲ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಾಕತ್ತಿದ್ರು. ಸ್ವಲ್ಪ ಜಾಸ್ತಿ ಹೊತ್ತ ಇದ್ದವು ರೀ ನೀರು, ಹಾಗಾಗಿ ನಾನು ಹೊರಗಡೆದು ಒಳಗಡೆದು ಸ್ವಲ್ಪ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡೆ, ಶೋ ಪೀಸ್ ಅವನ್ನೆಲ್ಲ. ಸ್ನೇಹಿತರೆ, ನಾನು ಭಾನುಪ್ರಿಯಾ ಕನ್ನಡ ಕ್ರಿಯೇಟಿವ್ ಚಾನಲ್ ಅಂತೇಳಿ ಒಂದು ಚಾನಲ್ ಐತ್ರಿ. ಅದ್ರೊಳಗೆ ಬರೀ ಹಿಂಗೆ ಬ್ಯೂಟಿ ಟಿಪ್ಸು, ಹೆಲ್ತ್ ಟಿಪ್ಸ್ ಅದೆಲ್ಲ ಶೇರ್ ಮಾಡ್ತಾರೆ ರೀ ಅಕ್ಕ. ಮಸ್ತಾಗಿ ಮಸ್ತ್ ಇರ್ತಾವೆ ರೀ ಟಿಪ್ಸ್ ಮಾತ್ರ, ಭಾಳ ಯೂಸ್ಫುಲ್ಲಾಗಿರ್ತವೆ. ನಿಮ್ಗೇನಾದರೂ ಆ ಥರ ಒಂದು ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇರೋ ಹೋಗಿ ಆ ಚಾನಲ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ ನೋಡಿರಿ, ಅದು ಆ ಚಾನಲಿಂದು ಹೋಗಿ ನೋಡಿರಿ ಸ್ನೇಹಿತರೆ. ಭಾಳ ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತಾರೆ ಅಕ್ಕ. ಈಗ ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡ್ಯಾರ ರೀ, ಹೋಗಿ ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ಸಪೋರ್ಟ್ ಮಾಡಿರಿ ಅಕ್ಕಾಗ.
ವಾಪಸ್ ನಾವೊಂದು
ಮನು ತನುನ್ ಸೈಕಲ್ಲು, ಮನ್ವಿತ ಸೈಕಲ್ಲು, ಈ ಗಾಡಿ ಇಷ್ಟು ತೊಳಿತು ನೋಡ್ರಿ ಇವತ್ತು. ಎಷ್ಟು ದಿನ ಆಗಿದ್ದವು ದೂ ದೂ ಕೂತಿದ್ವು. ಸ್ವಚ್ಛ ಆಯ್ತು ನಾವು ಗಾಡಿ. ಗೇಟಿ ಸ್ವಲ್ಪ ಇಡ್ರಿ ಗೇಟ್. ಓಪ.
ಹೋಡು ವಾಪಸ್ ನೀರು ಬಿಡ.
ಹಾಂ, ಸಾಕಿಟ್ಟು ಬಂದ್ಬಿಡ್ರಿ, ಬ್ಯಾರಲ್ಗೆ ಇಟ್ಟು ಬರ್ರಿ.
ಇಲ್ಲಿ ನೋಡ್ರಿ, ಇವತ್ತೊಂದು ಹೂವು ಅರಳಾಕತ್ತೈತಿ, ಬಿಳಿ ದಾಸವಾಳ. ಆಮೇಲೆ ಇವು ಅಲ್ಲಿ ಶೆಲ್ಫ್ನಾಗ ಇದ್ವಲ್ರಿ, ಭಾಳ ಧೂಳಾಗಿದ್ವು ಎರಡು ಹೂವಿನ ಪಾಟು ಕ್ಲೀನ್ ಮಾಡಿಟ್ಟೀನಿ. ಆಮೇಲೆ ಅವೊಂದಿಷ್ಟು ಶೋ ಪೀಸ್ ಅವೆಲ್ಲ ಇಟ್ಟೀನಲ್ರಿ ಇಲ್ಲಿ ಮೇಲೆ, ಅವು ಜಗ್ಗು ಧೂಳು ಧೂಳು ಕಾಣತ್ತಿದ್ವು, ಅವನು ಕ್ಲೀನ್ ಮಾಡಿಕೊಂಡೆ ಇವತ್ತು. ಓಪ ಸ್ನೇಹಿತರೆ, ಈಗ ನೋಡ್ರಿ ನಾಷ್ಟ ಎಲ್ಲ ಮಾಡಿಂದ ವಾಪಸ್ಸು ಈಗ ಯಜಮಾನ್ರು ಚಾ ಮಾಡಂತಂದ್ರೆ ಇವತ್ತು ನಾನು ಯಜಮಾನ್ರಿಗೆ ಚಾ ಮಾಡಿಕೊಟ್ಟೇನಿ ರೀ. ಯಾವಾಗಲೂ ಮನೆಗಿದ್ದಾಗ ಅವ್ರು ನಂಗೆ ಮಾಡ್ಕೊಡ್ತಿದ್ರು, ಇವತ್ತು ನಾ ಮಾಡೀನಿ. ಏನಾಗೈತೆ ಅಂತ ಹೇಳ್ತಾರೆ ನೋಡ್ರಿ, ಗೊತ್ತಿಲ್ಲ. ನಾವು ಸ್ವಲ್ಪ ಸ್ವೀಟ್ ಕಡಿಮೆ ಹಾಕ್ತೀವಿ.
ಏಲಕ್ಕಿ ಬೆಲ್ಲ.
ಹಾಂ ಹ್ಞೂ ಚಲೋ ಐತೆ ಚಾ.
ಘಮ ಮಸ್ತ್ ಆಗೈತಿ.
ವಾವ್, ಸಾರ್ಥಕ ಆತ್ರಿ ಚಾ ಮಾಡೋ ಒಳ್ಳೆ ಚಫ್ ಕೈಯಾಗ ಒಳ್ಳೆ ಇದನ್ನ ತೊಗೊಂಡೀನಿ. ಶಬಾಷ್ಗಿರಿ, ಚಲೋ ಮಾಡಿ ಅಂತೇಳಿ. ಮಸ್ತ್ ಐತಿಲ್ಲ?
ಶಬ್ಬಾಷ್ ಬೇಟಾ.
ಹ್ಞೂ, thanks. ಅಂತೂ ಚಾ ಮಾಡತ್ತಂದು ಮಾಡ್ಕೊಂಡು 8 ವರ್ಷಕ್ಕೆ ಚಾ ಮಾಡಿ ಪರ್ಫೆಕ್ಟಾಗಿ ಅವ್ರಿಗೆ ಇಷ್ಟ ಆಗಂಗೆ. ನಾ ಯಾವಾಗಲೂ ಚಾ ಚಲೋ ಮಾಡ್ತೀನಿ ರೀ, ನನಗೆ ನನ್ನ ಟೇಸ್ಟ್ ತಕ್ಕಂಗೆ ಮಾಡಿರ್ತೀನಿ. ಇವ್ರಿಗೆ ಸ್ವಲ್ಪ ಸಿಹಿ ಮುಂದೆ ಬೇಕು ರೀ, ನನಗೆ ಅಷ್ಟು ಲೈಟ್ ಅಂದ್ ಲೈಟ್ ಇರ್ಬೇಕು ಸಿಹಿ.
ಶುಗರ್ ಲೆಸ್ ಅದರಲ್ರಿ.
ಹಾಂ, ನಮ್ಗೆ ಶುಗರ್ ಲೆಸ್ ರೀ. ಮತ್ತು ನಮ್ಗೆ ಶುಗರ್ ಐತೆ ಅನ್ಕೋಬೇಡ್ರಿ, ಶುಗರ್ ಏನಿಲ್ಲ. ನಂಗೆ ಸಿಹಿ ತಿನ್ನೋದು ಸಿಹಿ ಕುಡಿಯೋದು ಕಡಿಮೆ ನಾನು. ಹಾಂ, ಕುಡಿ, ಭಾರಿ ಐತಿ ಕಂದ. ಈಗ ನೀವ್ಯಾರು ನೋಡಿರಿ, ಇವ್ರ ಟೇಸ್ಟ್ ತಕ್ಕಂಗೆ ಮಾಡಿನಲ್ಲ, ನಾನು ಕುಡಿಬೇಕು ಇಟ್ಟು ಸ್ವಲ್ಪ. ಸ್ನೇಹಿತರೆ, ಇದು ನೋಡ್ರಿ ಏನು ಎಡವಟ್ಟು ಆಯ್ತಂದ್ರೆ, ತಡ್ರಿ ಫ್ರಂಟ ತೊಗೊಂಬಿಟ್ಟು. ಸ್ನೇಹಿತರೆ, ಏನು ಇವತ್ತೊಂದು ಏನು ಎಡವಟ್ಟು ಆಯ್ತಂದ್ರೆ, ಮನ್ವಿತಾ ಸ್ಕೂಲ್ಗೆ ಹೊಂಟು ಈಗ 2 ವರ್ಷ ಮುಗಿಯಕ್ಕೆ ಬಂತು ರೀ, UKG ಮುಗಿಯಕ್ಕೆ ಬಂತು. 2 ವರ್ಷದಾಗಂದ್ರೆ ಫಸ್ಟ್ ಟೈಮ್ ಈ ಥರ ಆಗಿದ್ದು. ಸೂಸ್ಲೆ ಗೊತ್ತೈತಿ, ಅಲ್ಲಿ ನಮ್ಮ ಮನೆಗೆ ಇಷ್ಟಪಡ್ತಾರೆ, ತನು ಮನೋನು ಇಷ್ಟಪಡ್ತಾರೆ, ಯಜಮಾನ್ರು ಭಾಳ ಇಷ್ಟಪಡ್ತಾರೆ. ಇವತ್ತು ಏನಾಯ್ತಂದ್ರೆ ನಂದು ಮಿಸ್ಟೇಕ್ ರೀ, ಇದ್ರಾಗ ನಂದು ತಪ್ಪಿರೋದು. ರಾತ್ರಿನೇ ಹೇಳಿದ್ರೆ ಯಜಮಾನ್ರಿಗೆ ಅಲ್ಲೇ ಬೇರೆ ಕಡೆ ಅಂಗಡಿ ಕಡೆ ಹತ್ತಾಗ ಯಾವಾಗಲೂ ಥರ ಕಿರಾಣಿ ಅಂಗಡಿಯಾಗ ತಂದಿರೋರು ಮಂಡಕ್ಕಿನ. ಆದ್ರೆ ನಾನು ರಾತ್ರಿ ಹೇಳಕ್ಕೆ ನೆನಪಾಗ್ಬಿಟ್ಟೆ, ಹೇಗೂ ನಾಳೆ ಯಜಮಾನ್ರು ಮನ್ಯಾಗ ಇರ್ತಾರಲ್ಲ ತರ್ತಾರೆ ಬಿಡ ಅಲ್ಲೇ ಹೇಳಿದ್ರು ಮುಂಜಾನೆ ಎದ್ದೋಗಿ ಅಂತ ನಾ ಮಾಡೀನಿ. ಅವರು ಇಲ್ಲೇ ಎಲ್ಲೇ ಹೋಗಿ ತೊಗೊಂಬಂದಾರೆ. ಅದು ಇವತ್ತು ಮಂಡಕ್ಕಿ ನಂಗೆ ತೋರಿಸುವಾಗ ಅನ್ಸಿತ್ರ ಒಂಥರ ಸ್ಮೆಲ್ ಇದ್ದವು, ಭಾಳ ದಿನದ ಅನ್ಸುತ್ತೆ, ಸ್ಟಾಕ್ ಇದ್ವು ಏನು ಅನ್ಸತ್ತೆ ರೀ, ಭಾಳ ಸ್ಮೆಲ್ ಇದ್ವು. ನಾನೇನಂದೆ, ಇಲ್ಲರಿ ಸರಿ ಇಲ್ಲ ಇವು ಅಂದೆ. ತೋರಿಸು, 2-3 ಸಲ ತೋರಿಸು, ಸರಿ ಹೋಕ್ಕವು, ಅಷ್ಟೇನು ವಾಸನೆ ಬರಲ್ಲ ಅಂದು. ಹಂಗೆ ಮಾಡಿದ್ರೆ ಅದು ತಿನ್ನಕ್ಕೆ ಒಂಥರ ಮುಗ್ಗಸ್ ಮುಗ್ಗಸ್ ಅಂತಾರಲ್ಲ ರೀ, ಆ ಥರ ಒಂಥರ ಸ್ಮೆಲ್ ಸ್ಮೆಲ್ ಅನ್ಸಾಕತೈತೆ. ಅದು ಪಾಪ ಮನ್ವಿತಿಗೆ ಈಗ ಅದನ್ನ ಡಬ್ಬಿ ಕಳಿಸ್ಬಿಟ್ಟೇನಿ ರೀ. ನಾವು ಆಮೇಲೆ ನಾಷ್ಟ ಮಾಡಿದ್ವಲ್ಲ, ಈಗ ಮಾಡಿವಲ್ಲ ಅನ್ನಿಸ್ತು ನಂಗೆ, ಬೇಡ ತಿನ್ನಕ್ಕೆ ಸರಿ ಅನ್ಸಲ್ಲಪ್ಪ ನಮ್ಮ ಮನ್ವಿತಿಗೆ, ಹೇಗೂ ಮನ್ಯಾಗ ಅಂದ್ರೆ ಅವರು ಸರಿ ಆಯ್ತು ಏನು ಮಾಡ್ತೀವಿ ಮಾಡು ಅಂತಂದ್ರೆ. ಮತ್ತು ವಾಪಸ್ ಈಗ ಅವ್ನಿಗೆ ಅಷ್ಟನ ಸ್ವಲ್ಪ ಒಂದು ಬಾಕ್ಸ್ನಾಗ 2 ವಡೆ ಇಟ್ಟೀನಿ ರೀ, ಇನ್ನೊಂದ್ರಾಗ ಮತ್ತೆ ಬಿಸಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ರಿ. ಮಾಡಿ ಕಟ್ಟೀನಿ, ಈಗ ಕಳಿಸ್ತೀನಿ ರೀ ಈಗ ಅವ್ರನ್ನ ಸ್ಕೂಲ್ಗೆ ಹೋಗಿ ಕೊಟ್ಟು ಬರ್ತಾನೆ. ಇವತ್ತು ಎಕ್ಸಾಮ್ ಒಂದು ಇರೋದ್ರಿಂದ ಬಾಕ್ಸಿನ ವಿಷಯ ಆದರೆ ಯಾರಾದರೂ ಬಿಟ್ಟ ಬಿಡ್ತಾರೆ ಒಳಗೆ, ಇಲ್ಲ ಸ್ವಲ್ಪ ಟಿಫನ್ ಬಾಕ್ಸ್ ಚೇಂಜ್ ಮಾಡೋದೈತೆ ಅಂದ್ರೆ ಕಳಿಸ್ತಾರೆ, ಅವ್ರು ಹೋಗಿ ಕೊಟ್ಟು ಬರ್ತಾರೆ. ಹೊಂಟ್ರಿ ಹೋಗ್ತೀರಿ ಈಗ?
ಓಕೆ.
ನೀನು ಓಕೆ ಸರಿ ಹೋಗು, ಅಣ್ಣನ ಸ್ಕೂಲಿಗೆ ಹೋಗಿ ನೀನು ಹೋಗಿ ಕೊಟ್ಟು ಬರ್ರಿ ಡಬ್ಬಿ. ಅಣ್ಣಗೆ ಅವ್ನು ಗಾಬ್ರೆ ಕಂದೆ ನೋಡು, ಏ ಪಪ್ಪ ಕೊಟ್ಟು ಕಳ್ಸ ಮಮ್ಮಿ ಅಂತ ನಾವು ಓದತ್ಲೆ ಎಕ್ಸಾಮ್ ಬರ್ತಿರ್ತಾರೆ, ಅವ್ರಿಗೆ ಮ್ಯಾಮ ಎಕ್ಸ್ಚೇಂಜ್ ಮಾಡಿಕೊಡ್ಬೋದು, ಅವ್ರನ್ನೇನು ಬಿಡೋದಿಲ್ಲ ಅವರು.
ಏ ಮಂಗೆ ಸರಿ.
ಕನ್ನಡ ಸ್ಟಾರ್ಟ್ ಮಾಡಿ.
ಲೇ.
ಹಾಂ ಸ್ನೇಹಿತರೆ, ಈಗ ನೋಡ್ರಿ ಅಡುಗೆಗಂತೂ ಮಧ್ಯಾಹ್ನ ಮಾಡಿದ್ದು ಅಡುಗೆ ಜಕ್ಕ ಐತ್ರಿ, ಉಳಿದ್ಬಿಟ್ಟೈತಿ. ಒಮ್ಮೆಲೆ ಹಿಂಗೆ ಏನಾದ್ರು ಭಾಳ ಭಾಳ ಥರದ್ದು ಮಾಡಿದಾಗ ಅಡುಗೆ ಎರಡು ಹೊತ್ತಿಗೆ ಆಗ್ಬಿಡ್ತೈತೆ ನಮ್ಗೆ.
ಸ್ಪೆಷಲ್ ಏನಾದ್ರು ಮಾಡಿದಾಗ ಜಾಸ್ತಿನೇ ಮಾಡಿರ್ತೀವಿ.
ಹಾಗಾಗಿ ಈಗ ಅಡುಗೆದೇನು ಚಿಂತಿಲ್ರಿ. ಅವ್ರಿಗೆ ಸ್ವಲ್ಪ ಆಗಲೇ ಸ್ನ್ಯಾಕ್ಸ್ ಮಾಡಿಕೊಟ್ನಲ್ರಿ, ಇನ್ನೂ ಗಟ್ಟಿ ಆದ್ರು ಅವರು.
ಹ್ಞೂ
ಈಗ ನಾವು ಉಣ್ಣೋರಿಗೆ ಅವರು ಊಟಕ್ಕೆ ಬರೋದಿಲ್ಲ. ಏನು ಕಂದ?
ಹ್ಞೂ
ಹಾಂ ಸರಿ, ಹಾಂ ಹೋಗಿ. ಹಂಗಾಗಿ ಊಟ ಮಾಡ್ಬೇಕ್ರಿ. ಈಗ ಬಂದ್ರಿ ಇವರು, ಮತ್ತು ನಾವು ಕಂಟಿನ್ಯೂ ಮಾಡಾಕತ್ತೀವಿ. ಏನಪ್ಪ ಅಂದರೆ ನಮ್ಮದು ವಿಡಿಯೋದಾಗ ಅಲ್ಲ, ನಮ್ಮ ಚಾನಲ್ ಒಳಗೆ ನಾವು ಸ್ಟಾರ್ಟಿಂಗೆಲ್ಲ ಲವ್ ಸ್ಟೋರಿ ಕೇಳಿದ್ರಿ, ಲವ್ ಸ್ಟೋರಿ ಹೆಂಗೆ ಅದೆಲ್ಲ ಮಾಡಿರಿ ಅಂತೇಳಿ ಅವೆಲ್ಲ ಮಾಡಿದ್ವಿ. ಮಾಡಾದ್ಮೇಲೆ ಮದುವೆ ಎಲ್ಲ ಆದಮೇಲೆ ಅದು ನೆಕ್ಸ್ಟ್ ಮುಂದೆ ಜೀವನ ನಮ್ಗೆ ಹೆಂಗಿತ್ತು, ಮದುವೆ ಆದಮೇಲೆ ಸ್ಟಾರ್ಟಿಂಗ್ ಒಳಗೆ ಹೆಂಗೆ ಜೀವನ ಇತ್ತು ನಮ್ದು ಅಂತೇಳಿ ಏನು ನೆನೆಸ್ಕೊಂಡ್ರೆ ಭಾಳ ಆ ದಿನನೂ ಮತ್ತು ಈಗಿರೋ ಪ್ರೆಸೆಂಟ್ ಈಗಿರೋ ದಿನನೂ, ಅಂದರೆ ಈಗ ಮನೆ ಓಪ್ನಿಂಗ್ ಆಗಿ ಈಗ ಅದೀವಲ್ರಿ ಇದೊಂದು ತಿಂಗಳು, ಈ ದಿನಗಳು ಮತ್ತು ನಾವು ಫಸ್ಟ್ ಮದುವೆಗೆ ಬಂದಾಗ ಅದನ್ನು ಇದನ್ನು ಒಂದು ಸರಿ ಇಡೀ 7 ವರ್ಷದ 8 ವರ್ಷದ ಜರ್ನಿನ ಹಿಂದ್ಕೊಂಡು ನೋಡಿದರೆ, ಯಾಕಂದ್ರೆ ಸರಿ ಇಲ್ಲ, ಯಾಕಂದ್ರೆ ನೆನ್ಪು ಮಾಡ್ಕೊಂಡ್ರೆ ಏನೆಲ್ಲ ಆಯಿತು ಗೊತ್ತು ರೀ.
ನೆನೆಸ್ಕೊಂಡ್ರೆ
ಸ್ಟಾರ್ಟಿಂಗ್ ಮದುವೆ ಆದಾಗಿಂದ ಹಿಡ್ದು ಇಲ್ಲಿವರೆಗೆ ಅಂದ್ರೆ ಒಂದು ಒಂದು ಹಂತಕ್ಕೆ ಬಂದ್ವಿ ಅನ್ನಂಗೆ ಒಂದು ಏನು ನಿಟ್ಟುಸಿರು ಬಿಡ್ತಾರಲ್ಲ ಹಂಗೆ ಅನ್ಸ್ತು ನಮ್ಗೆ. ಯಾಕಂದ್ರೆ ಮದುವೆ ಟೈಮ್ನಾಗ ಇವ್ರು ನನ್ನ ಮದುವೆ ಕರ್ಕೊಂಬಂದರು, ಬಂದಿಂದ ನನಗೆ ಏನಂದ್ರೆ ಏನು ಅಡುಗೆ ಬರ್ತಿರಲಿಲ್ಲ ಒಂದನೇದಾಗಿ.
ಮೇನಾಗಿ ನಮ್ಗೆ ಯಾರು ಮನೆ ಕೊಡ್ತಿರ್ಲಿಲ್ಲ, ಮನೆ ಬಾಡಿಗೆ ಮನೆ ಮಾಡಬೇಕಾದಾಗ ಅವೆಲ್ಲ ನೆನೆಸ್ಕೊಂಡು ಇಷ್ಟೆಲ್ಲ ಮಾಡಿದ್ದು ನಿಜನಾ ಸುಳ್ಳ ಅನಿಸ್ಬಿಡ್ತೈತೆ ಒಂದೊಂದ್ಸಲ.
ಹಾಂ ಮನೆ ಹಾಂ ಅದ ರೀ, ನಿಜ ಹೇಳ್ತೀನಿ, ಒಟ್ಟು ನಮ್ಗೆ ಬಾಡಿಗೆ ಮನೆಗೆ ಒಟ್ಟು ಸಿಕ್ಕಿದ್ದಿಲ್ಲ ರೀ.
ನಿಜ
ಬರೀ ಬಾಡಿಗೆ ಮನೆ ಸಲುವಾಗಿ ಅಲ್ದೀವಿ, ಯಾರು ಕೊಡೋಕೆ ಒಪ್ತಿದ್ದಿಲ್ಲ ನಮ್ಗೆ. ಹ್ಞೂ ಅಂದವರು ಯಾರು ಗೊತ್ತಿದ್ದವ್ರಿಗೆ ಇವ್ರಿಗೆ ಕೇಳಿಸಿ ಅವರೆಲ್ಲ ಒಂದು ಕಡೆ ನೋಡ್ಕೊಂಬಂದಂದ್ರೆ ಹಾಂ ಆಯ್ತು ಬರಕ್ಕೆ ಹೇಳ್ರಿ ಅಂತ ಹೇಳಿಂದ ನಾವು ನೋಡೋಕಂತ ಹೋಗಿರ್ತಿದ್ವಲ್ಲ ರೀ ಮನೆ, ನಾವಿಬ್ರು ಹಂಗಿದ್ವಿ.
ಈಗಿನ ಕರ್ಕೊಂಡು ಹೋದ ಅಂದ್ರೆ
ಐತೇನ್ರಿ ಫೋಟೋ ನಿಮ್ಮ ಕಡೆ?
ಫೋಟೋದ ಹಾಕ್ತೀನಿ ನೋಡ್ರಿ, ಫೋಟೋ ಹಾಕ್ತೀನಿ.
ಇದ್ರೆ ಹಾಕ್ತೀವಿ.
ಆಲ್ಮೋಸ್ಟ್ ಶಾರ್ಟ್ ವಿಡಿಯೋ ಒಳಗೆ ಹಾಕಿರ್ತೀವಿ ನಾವು.
ನಮ್ಮನ್ನ ನೋಡಿಬಿಟ್ಲೆ ಅವ್ರಿಗೆ ಏನು ಅನಿಸ್ತೈತೆ ಏನೋ, ಒಟ್ಟು ಒಂದು ಈ ಥರ ಒಂದು 4-5 ಮನೆ ಕ್ಯಾನ್ಸಲ್ ಆಗ್ಯಾವ್ರಿ. ನಾವು ನಮ್ಗೆ ನೋಡಿಂದನ ಕೊಟ್ಟಿಲ್ಲ. ಯಾಕಂದ್ರೆ ಅಟ್ಟಿಟ್ಟಿದ್ವಿ ನಾವು, ಸಣ್ಣ ಸಣ್ಣರಿದ್ವಿ.
ಹ್ಞೂ
ಆ ಕಾರಣಕ್ಕೆ ಈಗ ಸಹಜ ಅಲ್ರಿ ಅದು, ಓನರ್ಗಳ ಡೌಟ್ ಪಡೋದು, ಅದು ಏನೇನು ಅಂತೇಳಿ ಸ್ವಲ್ಪ ಭಯ ಪಡೋದು ಮನೆ ಕೊಡೋಕೆ.
ಡೌಟ್ ಪಡೋದು.
ಹಂಗೆಲ್ಲ ನಿಜವಾಗಿ ಬಾಡಿಗೆ ಮನೆ ಕೊಡೋಕೆ ಸತಿಗೆ ನಮ್ಗೆ ಒಲ್ಲೆ ಅನ್ನೋರು.
ಹ್ಞೂ
ಅಷ್ಟು ಕಷ್ಟಪಟ್ಟಿದ್ವಿ. ಹಾಗೂ ಹಿಂಗೋ ಒಂದು ಮನೆ ಮಾಡ್ಕೊಂಡ್ವಿ, ಸ್ಟಾರ್ಟ್ ಆಯ್ತು. ನಿಜ ಹೇಳ್ತೀನಿ, ನಮ್ಮಿಬ್ಬರದ್ದು ಸಂಸಾರ ಚಾಲು ಆಗ್ಯದಾಗ ನಮ್ಮ ಕಡೆ ಇರೋ ಸಾಮಾನು ಎರಡು ಅದಾವ್ರಿ, ಮೇಲೆ ಕಟ್ಟಿದ್ದೀನಿ. ಮೊನ್ನೆ ಮನೆ ಇದೆಲ್ಲ ಇದನ್ನ ಸೆಟ್ ಮಾಡಿದ್ನಲ್ಲ, ಅವಾಗ ತೋರ್ಸಕ್ಕೆ ನಿಮ್ಗೆ ನೆನಪಾಗಲಿಲ್ಲ. ಮತ್ತೆ ಮೇಲೆ ಅದಾವೆ, ಮತ್ತೆ ಯಾವಾಗಾರ ತೋರಿಸ್ನಿ. ಇವು ಬರ್ತಾವ್ರಿ ಅಲ್ರಿ ಈಗ ಪ್ಲಾಸ್ಟಿಕ್ ಪ್ಲೇಟ್ ಅಂಥವು 2 ಗಂಗಾಳ, 2 ಸ್ಟೀಲಿನ ಗ್ಲಾಸ್, 2 ದಬ್ರಿ ಅಲ್ರಿ, 2 ದಬರಿ.
ಹ್ಞೂ
ಅವನ್ಕು ಈಗ ಅವಕ್ಕೆ ಹೆಸರು ಹಾಕ್ಸೀವಿ. ಅವಾಗ ಇಬ್ರದ್ದು ಹೆಸರು ಹಾಕ್ಸೀವಿ. ಅಂದರೆ 2 ಚರಿಗೆ 2 ಗ್ಲಾಸಿಂದ, ಅದು 2 ಪ್ಲಾಸ್ಟಿಕ್ ಪ್ಲೇಟ್, 2 ಗ್ಲಾಸು, 2 ದಬರಿಯಿಂದ ಚಾಲೂ ಅದು ನಮ್ಮ ಜೀವನ.
ಚಲೋ ಅದ ನಮ್ಮ ಜರ್ನಿ.
ಈಗೊಂದು ಸ್ವಂತ ಮನೆಗೆ ಬಂದು ಈ ನೀವೆಲ್ಲ ನೋಡ್ತಾರಲ್ಲ, ಈ ಮಟ್ಟಿಗೆ ಬಂದೀವಿ. ನೆನ್ಸು ಜಗ್ಗು ಖುಷಿನೇ ಆಗುತ್ತೆ ರೀ. ಹಂಗೆ ಸ್ವಲ್ಪ ಎಷ್ಟು ನೋವು ಎಷ್ಟು ಕಷ್ಟ ಅನ್ಭವಿಸ್ಕೊಂಡು ಬಂದೀವಿ.
ಈಗ ಇಷ್ಟು ಖುಷಿ ಕಾಣ್ತದಂದ್ರೆ ಅದರಿಂದ ಆ ನೋವುಗಳು ನೆನೆಸ್ಕೊಂಡ್ರೆ ಹಸಿವು ಆಗಂಗಿಲ್ಲ ನಮಗೆ.
ಜಗ್ಗೋಯ್ತ್ರಿ, ಸಿಕ್ಕಾಪಟ್ಟೈತಿ 7 ವರ್ಷ.
ಅದು ನೆನೆಸ್ಕೊಂಡ್ರೆ ಅದ ಹೊಟ್ಟೆ ತುಂಬ್ದಂಗೆ ಆಗ್ಬಿಡುತ್ತೆ, ಆ ಥರ ಫೀಲ್ ಆಗ್ತೈತಿ ನಮಗೆ.
ನೀವು ಅಷ್ಟೇ ಲೆಕ್ಕ ಹಾಕ್ರಿ, ಮನೆಗೆ ಸತಿ ಕೊಡಕ್ಕೆ ನಮ್ಗೆ ಹಿಂದೆ ಮುಂದೆ ನೋಡ್ತಿದ್ರಂದ್ರೆ ಅದು ನಿಮ್ಮ ಮತ್ತು ಮುಂದೆ ಮಿಕ್ಕಿದ ಜೀವನ ಎಲ್ಲ ಎಷ್ಟು ಕಷ್ಟ ಇರ್ತೈತಿ ಇತ್ತು ನಮ್ದು ಅಂತೇಳಿ. ಆಮೇಲೆ ಎಷ್ಟು
ಏನಾರ ಗೊತ್ತಿದ್ರೆ ಅವ್ರಿಗೆ ಗೊತ್ತಿದ್ದು ಏನಾರ ಈಗ ಸೈಡ್ ಇರ್ತಾರ ರಿಲೇಟಿವ್, ಕಾಲ್ ಮಾಡಿ ಹಿಂಗೆ ಸ್ವಲ್ಪ ಸಮಸ್ಯೆ ಆಗೈತೆ ಅಂತಂದ್ರೂ ಹ್ಞೂ ಅಂದು ಬೇರೆಯವ್ರ ಇರ್ತಾರೆ, ಅವ್ರು ಮಾತಾಡೋರು ಹೆಂಗೆ ಮಾಡ್ಕೊಂತಾರೆ ಮಾಡ್ಕೊಲ್ಲ, ಹೆಂಗೆ ನೋಡ್ಕೊಂತ ನೋಡ್ಕೊಲ್ಲ, ಅವ್ರು
ಹಾಂ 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 ಅಲ್ಲ, ಹೆಂಗೆ ಬದುಕಲಿ ಅವರು ನೋಡ್ತೀನಿ ಅಂದವರು ಅದಾರಿ ನಮಗೆ ಹಾಗೆಲ್ಲ.
ಬದುಕಲಿ ಅಳ. ನಾವು
ಅದನ್ನು ನನ್ನ ಮದುವೆ ಮಾಡ್ಕೊಂಡೇನು ದೇವರು
ಆಲ್ರೆಡಿ ಲವ್ ಸ್ಟೋರಿ ವಿಡಿಯೋ ಒಳಗೆ ಹೇಳಿವ್ರಿ, ಮನೆಯಿಂದ ಅವಳ ಆತನಂತೂ ಒಂದು ನಯಾ ಪೈಸೆ ಏನು ತೊಗೊಂಡು ಬಂದಿಲ್ಲ ರೀ.
ಬರೀ ಕೈಲಿ ಬಂದವರು <laughs> ಇಬ್ರು.
ಅವಳು ಒಂದು ಬ್ಯಾಗ್ ಹಾಕೊಂಡು ಬಂದವಳು, ನಾನು ಹಾಗೆ ಬಂದವನು. ಆದ್ರೆ ನನ್ನ ಅಪ್ಪ ಅಮ್ಮ ನಮ್ಮ ಅಪ್ಪ ತೀರ್ಕೊಂಡು ಈಗ 2 ವರ್ಷ ಆಯ್ತು ರೀ. ಅಲ್ಲಿ ತನಕ ನಮ್ಮ ಮನೆಗೆ ದುಡ್ಡು ಕೊಟ್ಟೀನಿ ರೀ. ಇತ್ತಿತ್ತಲಾಗಿ ಏನು ಇವರು ನಮ್ಮ ಮಕ್ಕಳಿಗೆ ಸ್ವಲ್ಪ ಸರ ಆತಿಲ್ಲ, ಹೋದ್ಮೇಲೂ ಕಿಮ್ಮತ್ತು ಕೊಡಲಿಲ್ಲ ರೀ. ಮತ್ತೆ ಎರಡನೇ ಟೈಮ್ ಹೋದಾಗ ನಮ್ಮ ಹಳೆ ವಿಡಿಯೋ ನೋಡಿದ್ರೆ ಗೊತ್ತಿರ್ತೈತಿ, ಅಲ್ಲಿಂದ ಮನೆಗೆ ಕೊಡೋದು ಬಂದ್ ಮಾಡಿದ್ರಿ. ಯಾಕಂದ್ರೆ ನಮ್ಮ ಸಂಸಾರ ನಮ್ಗೆ ವಜ್ಜೆ ಆತು. ಈಗ ಲಾಕ್ಡೌನ್ ಆದಮೇಲೆ, ಲಾಕ್ಡೌನ್ ಮೊದಲೇ ಕೊಟ್ಕೊಂತ ಅಂದೀನಿ ರೀ ನನ್ನ ತಂದೆ ತಾಯಿಗೆ.
ಕೊಡ್ತಿದ್ರು ಅವಾಗ.
ಕೇಳ್ಬೋದು ನೀವು, ಬರೀ ಏನು ಕೆಲವು ಮಂದಿ ಹಂಗೆ ಇರ್ತಾರೆ, ಅರೇಂಜ್ ಮ್ಯಾರೇಜ್ ಆದಾರ ಏನು ಬಿಡಪ್ಪ ಏನು ಖರ್ಚೈತೆ ಅನಿಸ್ತೈತಿ.
ಹ್ಞೂ
ಅದ್ರಾಗ 2 ವರ್ಷ ನಮ್ಮ ಮಕ್ಕಳು ದವಾಖಾನೆ ನೋಡಿದ್ರೆ 22, 21, 22ನೇ ಇಶ್ಯೂ ಒಳಗೆ ರಗಡ್ ದವಾಖಾನೆಗೆ ಇಟ್ಟಿವ್ರಿ ನಾವು.
ದವಾಖಾನೆ
ಅದೆಲ್ಲ ನೋಡಿಕೊಂಡು ಎಲ್ಲ ಸಂಸಾರ ಹೊತ್ಕೊಂಡು ಒಂದು ಮನೆ ಮಾಡ್ಕೊಂಡು ಈಗ ಒಂದೇನೋ ಜೀವನದಾಗ ಯುದ್ಧ ಮಾಡಿ ಗೆದ್ದಂಗೆ ಆಗೈತೆ ನನಗಂತ. ಸಾಕು ಎಷ್ಟು ಜೀವನ ಅನ್ಸುತ್ತೆ. ಆದ್ರೆ ಮತ್ತೆ ಹೊಸ ಸಾಲ ಆಗೈತಿ, ಸಾಲ ಏನು ಬಿಡ್ರಿ, ಸಾಲ ಇಲ್ದಾರ ಯಾರು ಅದಾರ, ಅದು ನೆನ್ಸ್ಕೊಂಡ್ರೆ ಭಯ ಆಗ್ತೈತಿ, ಹೆಂಗೆ ಮುಟ್ಸೋದಪ್ಪ.
ದುಡಿತೀವಿ ಹರಿತೀವಿ ಅನ್ನೋದು ಒಂದು ಇದೈತ್ರಿ, ಧೈರ್ಯ ಐತಿ ಈಗೂ. ಆಮೇಲೆ ಏನಂದ್ರೆ ಇದು ಎಷ್ಟೋ ಜನ ಎಲ್ಲರೂ ಒಂದು 90% ಜನ ನೀವು ಅದ್ರ ಮತ್ತು ಇನ್ಸ್ಪಿರೇಷನ್ ಬಿಡ್ರಿ, ನೀವು ಈ ಥರ ಮದುವೆ ಆಗಿನೂ ಹೋಗಿ ಯಾರ ಮೇಲೆ ಏನೋ ಡಿಪೆಂಡ್ ಆಗ್ದನ ನಿಮ್ಮ ಜೀವನ ನೀವು ಅಷ್ಟು ಚೆನ್ನಾಗಿ ಕಟ್ಕೊಂಡಿರಿ, ಒಂದು ಸಿಟಿಯಾಗ ಒಂದು ಮನೆ ಹಾಕ್ಕೊಂಡಿರೋದು, ಈ ಥರ ಖುಷಿಯಿಂದ ಹೇಳ್ತೀರಿ, ಕಮೆಂಟ್ ಮಾಡ್ತೀರಿ. ಅದ್ರಾಗ ಎಲ್ಲ ಒಂದು ಇನ್ನೂ ಒಂದು 1% 2% ಜನ ಇರ್ತಾರಲ್ರಿ. ಅದ್ರಾಗ ಮೊನ್ನೆ ಒಂದು ಕಮೆಂಟ್ ಬಂದಿತ್ತು, ನಿಮ್ಮಂಥವ್ರು ನೋಡಿ ಈ ಥರ ಜಾಸ್ತಿ ಆಗಾಕತ್ತಾವ ಅಂತ.
ಹ್ಞೂ
ನಾವು ನಮಗೆಲ್ಲ ನೋಡಿ ಅವರು ಹೋಗಿ ಮದುವೆ ಆಗಿ ಹಿಂಗತೆ ಮನೆಯವ್ರಿಗೆ ಭಾಳ ಅನ್ಯಾಯ ಮಾಡಾಕತ್ತಾರಂತ ಒಂದು ಕಮೆಂಟ್ ಬಂದಿತ್ತು ನನಗಿದ್ರ.
ಹ್ಞೂ
ಅದು ನಾವೇನು ಮಾಡ್ಕೊರಿ ಹಿಂಗೆ ಮಾಡ್ರಿ ಅಂತ ಏನೇ ಹೇಳಕ್ಕೆ ಕೊಟ್ಟಿಲ್ಲ. ನಮ್ಮ ಜೀವನ ನಾವು ಈ ಥರ ಏನು ಬದುಕ್ರಿ ಅಂತ ನಾವು ಒಂದು ಒಳ್ಳೆಯ ಉದ್ದೇಶದಿಂದ ತೋರ್ಸಾಕತ್ತೀವಿ. ಕೆಟ್ಟದಂತ ಆಗಬೇಕು, ನಮ್ಮಿಂದ ಕೆಟ್ಟದಾಗತ್ತೆ ಅನ್ನೋ ಏನು ಯೋಚನೆಯಿಂದ ನಾವು ಮಾಡೋದಿಲ್ಲ ವಿಡಿಯೋನ. ನಾವು ನಮ್ಮದು ರಿಯಲ್ ಜೀವನ ಹೆಂಗೈತೋ ಶೇರ್ ಮಾಡಾಕತ್ತೀವ್ರಿ.
ನಾವಿಬ್ರು ನಮ್ಮ ತಂದೆ ಯಾರಿಗೂ ಮೋಸ ಮಾಡಿಲ್ಲ. ಆಮೇಲೆ ನಾನು ನಮ್ಮ ತಂದೆ ತಾಯಿಗಳನ್ನ ನೋಡ್ಕೊಂಡಿನಿ. ಲಾಕ್ಡೌನ್ ಆದಮೇಲೆ ನಮ್ಮ ಮನೆಗೆ ಅವರು ನಮ್ಮನ್ನ ವಾಪಸ್ ನನ್ನ ಸೇರ್ಗೆ ಏನಂತಾರೆ ಇಷ್ಟಪಡ್ಲಾರ್ದಕ್ಕೆ ನನ್ನ ವಿಡಿಯೋ ಎಲ್ಲ ನೋಡ್ರಿ, ಸುವರ್ಣ ಸೂಪರ್ ಸ್ಟಾರ್ ಒಳಗೆ ಎಲ್ಲ ಹೇಳ ಅವಳು ಕಣ್ಣೀರಿನ ಕತೆ ತೋಡ್ಕೊಂಡಾಳ.
ಹ್ಞೂ
ಹಾಗೆಲ್ಲ ಆದ್ಮೇಲೆ ವಾಪಸ್ ನಾ ಎಲ್ಲರಿಗೂ ಬಿಟ್ಬಿಟ್ಟೆ, ಯಾರಿಗೆ ಯಾರು ಇಲ್ಲ ಅಂದ್ಕೊಂಡು ಈಗ ಬದುಕಾಕತ್ತೀವಿ ರೀ. ಈಗ ಯಾರೂ ಇಲ್ಲ, ಅವಾಗ ಯಾರಿಲ್ಲ, ಈಗ ಯಾರು ಇಲ್ಲ ನಮ್ಗೆ. ಬಟ್ ಒಂದೇನು ಬ್ಯಾಕ್ ಸಪೋರ್ಟ್ ಏನಿಲ್ದಂಗೆ ಇಷ್ಟು ಮಾಡ್ಕೊಂಡಿವಿ ರೀ. ಬ್ಯಾಡ್ ಕಮೆಂಟ್ ಆಗೋರಿಗೆ ಏನು ಮಾಡೋಕೆ ಬರೋಂಗಿಲ್ಲ, ಎಲ್ಲರನ್ನೂ ಎಲ್ಲ ಇಷ್ಟಪಡೋಕೆ ಆಗಂಗಿಲ್ಲ, ಜಗತ್ತು ಹಿಂಗೆ ಐತಿ.
ಹ್ಞೂ
ಎಲ್ಲನೂ ಸ್ವೀಟ್ ಆದ್ರೆ ಮತ್ತು ಉಪ್ಪು ಖಾರ ಹುಳಿ ಯಾರು ತಿಂತಾರೆ, ಎಲ್ಲನೂ ತಿನ್ಬೇಕು. ಸೋಷಿಯಲ್ ಮೀಡ್ಯಾಗಂತೂ ತೀರಾ.
ಹ್ಞೂ
ಮತ್ತು ಕೆಲವ್ರು ಜಲ್ಸಿನೇ ಇರ್ತೈತಿ, ಕೆಲವ್ರು ಹಾಗೆ ಎಲ್ಲ ಥರನೂ ಇರ್ತಾರೆ ಮಂದಿ.
ಹ್ಞೂ
ಎಲ್ಲರೂ ನಮ್ಮಂಗೆ ಇರೋಂಗಿಲ್ಲ, ಅವ್ರಂಗೆ ನಾವು ಇರೋಂಗಿಲ್ಲ. ಇರಲಿ, ಎಲ್ಲ ಅನ್ಭವಿಸ್ಬೇಕು. ಮತ್ತು ಆ ಬ್ಯಾಡ್ ಕಮೆಂಟ್ ಅನ್ಬಾರ್ದು ಅವರಿಗೆ.
ಹ್ಞೂ
ಅವರ ನಮ್ಗೆ ಏನದು, ಅವರ ನಮ್ಮ ದೈವ ಇದ್ದಂಗೆ ಅವರು.
ಹಿತೈಷಿಗಳು ದೈವ ಇದ್ದಂಗೆ.
ಮತ್ತು ಹುಡುಗಾಡ್ಕೊಂಡು ಖಾಲಿ ಕೆಲಸ ಬಿಟ್ಕೊಂಡು ಅಲ್ಲಿ ಬಂದು ಕಮೆಂಟ್ ಅಷ್ಟು ಚೆಂದ ಟೈಪ್ ಮಾಡಿ ಹಾಕ್ತಾರೆ ಅಂತಂದ್ರೆ ಅವರ ನಮ್ಮ ಹಿತಶತ್ರು ಅವ್ರು.
ಹ್ಞೂ
ಇನ್ನೂ ಖುಷಿ ಆಗತ್ತೆ ನಮಗೆ ಅಂತ ಬರಲಿ ಅಂತೀನಿ. ಬಂದ್ರೆ ಉತ್ತರ ಕೊಡೋಕೆ ರೆಡಿ ಇದ್ದೇವೆ. ಮತ್ತು ಏನೋ ಭಾಳ ಒಂದು ದಿವ್ಸ ನೆನಪಾದ್ರಿ ಬಂದ ತಕ್ಷಣ, ಅಂದ್ರೆ ಲೇಟಾಗಿ ಬಂದೆಲ್ರಿ ಅಂತ ಸ್ವಲ್ಪ ಅಂಗಡಿ ಪೂಜೆ ಗೀಜೆ ಮಾಡಿ ಲೇಟಾಗಿ ಬನ್ನಿ, ಒಂಥರ ಮನ್ಸಿಗೆ ಏನೋ ಖುಷಿ. ಮನೆಗೆ ಬಂದ ತಕ್ಷಣ ನಮ್ಮ ಮನೆಗೆ ಬಂದ್ವಲ್ಲಪ್ಪ, ಏನು ಕಿರಿಕಿರಿ ಇಲ್ಲ. ಏ ಗೇಟ್ ಸಪ್ಪಳ ಮಾಡಬೇಡ್ರಿ, ಯಾಕೆ ಲೇಟಾಗಿ ಬಂದ್ರಿ, ಹುಡುಗರು ಲೇಟಾಗಿ ಹೊರಗೆ ಆಡಕತ್ರ ಬಾಡಿಗೆ ಮನೆ ಕಿರಿಕಿರಿ ಐತಲ್ರಿ, ಅದನ್ನ ಹೇಳ್ಕೊಂತ ಕುಂತ್ರೆ ಬೇಡಲ್ಲ ಹೋಗಲಿ ಅಂತ ಆಗ್ತೈತಿ. ಇಂಥವೆಲ್ಲ ನೋಡಿ ನೆನಪಾಗ್ತೈತಿ ನಮ್ಗೆ.
ಇದು ನೆನಪಾಗುತ್ತೆ. ಆಮೇಲೆ ಈಗೇನು ಈಗ ನೋಡ್ರಿ, ಅವ್ರು ಬಂದಿದ್ದು 10 ಗಂಟೆ. ಈಗೇನು ಈ ಜೀವನ ಏನು ಅಷ್ಟು ನಂಗೇನು ಕಷ್ಟ ಅನ್ಸಲ್ಲ. ಯಾಕಂದ್ರೆ ಹುಲಿ ಸಿಂಹ ನಂಗೆ 2 ಮಕ್ಳು ಅದಾವ, ಅವ್ರ ಜೊತೆ ಟೈಮ್ ಹೋಗೋದು ಗೊತ್ತಾಗಲ್ಲ. 10 ಅಲ್ಲ 11ಕ್ಕೆ ಬಂದ್ರೆ ನಂಗೇನು ಭಯ ಅನ್ಸೋದಿಲ್ಲ. ಆದ್ರೆ ಅವಾಗ ಏನಾಯ್ತಲ್ರಿ, ಮದುವೆ ಆದ ಹೊಸ್ತ್ರೊಳಗೆ ಇವ್ರ ಅಂಗಡಿ ಚಾಲು ಮಾಡಿದಾಗ ಯಾವಾಗಲೂ ಇವ್ರ ಅಂಗಡಿ ಟೈಮ್ ಹಿಂಗೆ ಈಗೇನು ಹೊಕ್ಕಾರಲ್ಲ, ಬೆಳಗ್ಗೆ ಈಗಿನ 5 ಗಂಟೆ ಹಿಂಗೆ 5:30 ಹಿಂಗೆ ಹೋಗ್ತಾರೆ.
ಹಿಂಗಾರೆ
ಅವಾಗಿನ 4:30 ಹಿಂಗೆ ಹೋಗೋರು. ಅವಾಗ ಹೋದವರು 10 ಗಂಟೆವರೆಗೆ ಸೈನಾ ಒಬ್ಬಾಕೆ ಅಂದ್ರೆ ಒಬ್ಬಾಕೆ ಕಳಿತಿದ್ರಿ. ನಾನು ನಾಲ್ಕು ಗೋಡೆ ಒಳಗೆ
ಭಾಳ ಗಟ್ಟಿ ರೀ, ಬೈತೀನಿ. ಬಟ್ ಒಂದು ಗೊತ್ತಿಲ್ಲ ಊರವ್ರು ಬಂದ, ಯಾಕಂದ್ರೆ ಅವ್ರು ಹುಟ್ಟಿದ ಊರಲ್ಲ, ನಾವು ಹುಟ್ಟಿ ಬೆಳೆದ ಊರಲ್ಲ, ನೆನ್ಸ್ಕೊಂಡ್ರೆ ಭಾಳ ಕೆಟ್ಟ ಮೇಲೆ ಆಗ್ತೈತಿ. ಸಿಟ್ಟಿಲಿ ಬೈತಿರ್ತೀನಿ ನಾ, ಏನು ಊರಾಗಿಲ್ದಾಗೈತಿ ಏನೇನು ನಿನ್ನೊಬ್ಬ ಹೆಚ್ಚಿನಕೇನಂತ ಭಾಳ ಭಾಳ ಬೈತಿರ್ತೀನಿ. ಯಾಕಂದ್ರೆ ನಂದು ಫುಟ್ಪಾತ್ ದಂಧೆ ಅಂದಮೇಲೆ ಎಲ್ಲ ಥರ ಇರೋದಿಲ್ಲ ರೀ. ದಿವ್ಸಕ್ಕೆ ನಾನಾ ಥರ ಚೇಂಜ್ ಆಗ್ತಾ ಇರ್ತವೆ. ಅಲ್ಲಿ ಸಿಟ್ಟು ಹಾಕೊಂಬಂದು ಒಂದ್ಸಲ ಬೈದಿದ್ದೈತಿ. ಏನು ಮಾಡೋಕ್ಕಲ್ಲ, ಅವಳು ಅರ್ಥ ಮಾಡ್ಕೊತಾಳೆ.
ನಾಲ್ಕು ಗೋಡೆ ನಡುವನ ಇರ್ತಿದ್ರಿ, ಒಟ್ಟ ಹೊರಗೆ ಸತಿ ಬರ್ತಿದ್ದಿಲ್ಲ. ಹೆದರಿಕೆ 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 ಅವಾಗೆಲ್ಲ. ಮತ್ತು ರಾತ್ರಿ ಇವ್ರು ಎಷ್ಟೊತ್ತಾದರೂ ಬರ್ದೇ ಇದ್ರೂ ಒಳಗನ ಅಂಜ್ಕೊಂಡು ಅಂಜ್ಕೊಂಡು ಒಳಗನ ಇರ್ತಿದ್ದೆ. ಹಗ್ಲು ಸತಿ ಒಳಗೆ ಹೊರಗೆ ಬರ್ತಿದ್ರು ಗೊತ್ತೈತ್ರಿ. ಅಲ್ಲೆಲ್ಲ ಅಂತಿದ್ರಲ್ಲ ಅವ್ರು ಒಂದು ಧಾರವಾಡದಾಗ ಒಂದು ಇಬ್ಬರು ಓನರ್ ಎರಡು ಅಲ್ಲೊಂದು ಮನ್ಯಾಗ ಹೊರಗೆ ಬರೋದಿಲ್ಲ ಅವಿ ಅಂತ ಅಂತಿದ್ರು.
ಅದೇನೆ.
ಓ
ಫೋನ್ ಮಾಡಿ ನಾ ಬಾಗಿಲು ತೆಗೆಂದಾಗ ತೆಗಿಯಾಕಿರ ಅಷ್ಟು ಇದಾವಾಗಿ.
ಅವ್ರು ಬಂದು ಹೊರಗೆ ಬಾಗಿಲು ಬಂದು ಬರ್ಸಿದ್ರು ನಾನಂತ ಹೇಳೋರ್ಗೆ ಕದ ತೆಗಿತಿದ್ದಿಲ್ರಿ ನಾನು. ಆ ಥರ ಆ ಜೀವನ ನೆನ್ಸ್ಕೊಂಬಿಟ್ರ ಅಷ್ಟು ಕಷ್ಟಪಟ್ಟು ಬಂದಿದ್ದಕ್ಕೂ ಎಲ್ಲ ಏನು ಬಂದ್ರು ಹೆದರ್ಸ್ಕೊಂಡು ಬಂದ್ವಲ್ಲ, ಒಟ್ಟಿಗೆ ಫೇಸ್ ಮಾಡ್ಕೊಂಡು ಬಂದ್ವಲ್ಲ, ಅದೊಂದು ಖುಷಿ.
ಅದೇ ಹಾಗಾಗಿ ಮತ್ತು ಹಿತ ಶತ್ರುಗಳು ಜಾಸ್ತಿ ಹಾಕತ್ತಾರೆ. ನಾವು ಯಾರ ಹತ್ರ ಬೇಡಾಕತ್ತಿಲ್ಲಲ್ರಿ, ಯಾರು ಕೇಳ್ಕೊಳತ್ತಿಲ್ಲ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಇರಲಿ. ಮತ್ತು ಬಟ್ ಅವ್ನ ಪಾಡಿಗೆ ಅಷ್ಟು ಬೈತೇನಂದ್ರು ಭಾಳ ಗಟ್ಟಿ ಗ್ರೇಟ್ ರೀ ಅವಳು.
ಹ್ಞೂ
ಅವಳನ್ನ ಐದರಿಗೆ ಹೊಗಳ್ಬಾರ್ದು, ಅದೆಷ್ಟು ಇಲ್ಲಿ ಇಟ್ಕೊಂಡಿನಿ.
ಎಷ್ಟು ಹೊಗಳಿದ್ರು ಅದು ಬಾಯಲ್ಲಿ ಹೇಳೋಕ್ಕಾಗಲ್ಲ ನನಗೆ. ಮನ್ಸು ಒನ್ಸ್ ಒಳಗೆ ಹೇಳ್ಬೇಕಂತ ಮೈ ಕೊಟ್ಟಾರೆ, ಅದನ್ನ ಕಟ್ ಮಾಡ್ಯಾರ. ಅದ್ರೊಳಗೆ ಹೇಳೀನಿ, ತೊಡ್ರ ತೊಡ್ರ ನಡ್ಬಿಟ್ಟಿನಿ. ಯಾಕಂದ್ರೆ ನಂಗೆ ಸ್ಟೇಜ್ ಕರೇಜ್ ಇಲ್ರಿ. ಮಂದಿದ್ದಲ್ಲಿ ಕ್ಯಾಮ್ರಾ ಮುಂದೆ ಅದಕ್ಕೆ ಕುಂತಾಳ ಅಂತಂದು ಒಂದು ಮಾತಾಡ್ತಿರ್ತೀನಿ. ಬೇರೆ ಕಡೆ ನಂಗೆ ಮಾತಾಡೋಕೆ ಸ್ಟೇಜ್ ಕರೇಜ್ ಇಲ್ರಿ. ಪಾಲ್ತು ಮಾತಾಡ್ತೀವಿ ಅಂಗಡಿ ಒಳಗೆ, ನಾವು ರಗಡ್ ಮಾತಾಡ್ತೀವಿ ನಮ್ಮ ಚಾ ಅಂಗಡಿ ಒಳಗೆ. ಇಲ್ಲಿ ಕ್ಯಾಮ್ರಾ ಮುಂದೆ ಮಾತಾಡೋಣ ಸ್ವಲ್ಪ ಭಯ ಆಕೈತೆ ನಮ್ಗೆ.
ಮಾತುಗಳು ಬರೋದಿಲ್ಲ ರೀ, ಶಬ್ದಗಳು ಬರೋದಿಲ್ಲ.
ಬರೋದಿಲ್ಲ.
ಇದನ್ನು ಹೇಳ್ಕೊತ ಕೂತ್ರೆ ಇನ್ನೂ ಜಾಸ್ತಿ ಲೆಂದಿ ಆಗುತ್ತೆ ನೋಡಿ. ಯಾಕಂದ್ರೆ ಒಬ್ರದ್ದು ಜೀವನ ಪೂರ್ತಿ ಹೇಳ್ಕೊಂಬರೋದು ವಿಡಿಯೋದ ಭಾಳ ಕಷ್ಟ. ಅದಕ್ಕೆ ಏನದು ಏನು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತಾರಲ್ರಿ, ಅದನ್ನ ಶೇರ್ ಮಾಡಿಕೊಂಡೆ. ಹಂಗೆ ಚಲೋ ಆದ ನಮ್ಮ ಜೀವನ ಇಲ್ಲಿ ಬಂತಲ್ಲ, ಬಾ ನೆನ್ಸ್ಕೊಂಡ್ರೆ ಖುಷಿನಾಗುತ್ತಾ, ಹೆಮ್ಮೆನಾಗುತ್ತಾ, ಒಂದೊಂದ್ಸರಿ ನೋವು ಆಗುತ್ತಾ. ಜೀವನಕ್ಕೆ ನಿಜವಾಗಿ ಯಾರು ಯಾರಿಗೆ ಅಲ್ಲ ಅಂತ ಅರ್ಥ ಆಗೈತೆ ರೀ. 8 ವರ್ಷದಾಗ ಹೌದಲ್ರಿ. ಅಲ್ಲಿವರೆಗೂ ನಮ್ಮವರು ನಮ್ಮವರು ಹಂಗೆ ಹಿಂಗೆ ಅಂದ್ಕೊಂಡಿರ್ತೀವಿ ಸಂಬಂಧಗಳು ಅಂತೇಳಿ. ಯಾವಾಗ ನಾವು ಹೊರಗೆ ಎಲ್ಲ ಬಂಧನದಿಂದ ಹೊರಗೆ ಬಂದು ಬದುಕಕತ್ತೀವೋ ಅವಾಗ ಗೊತ್ತಾಗತ್ತೆ ನಿಜ ಜೀವನ ಏನು, ಕಷ್ಟ ಎಷ್ಟು, ಸುಖ ಎಷ್ಟು.
ಜವಾಬ್ದಾರಿ ಕೈ ತೊಗೊಂಡಾಗ ಗೊತ್ತಾಯ್ತು ಮನೆ ಜವಾಬ್ದಾರಿನ.
ಅವಾಗ ನಿಜವಾಗಿ ಏನು ಅವಾಗ ಗೊತ್ತು ಪೂರ್ತಿಯಾಗಿ ಯಾರು ನಮ್ಮವರು ಯಾರು ನಮ್ಮವ್ರು ಅಲ್ಲ, ಜೀವನ ಅಂದ್ರೇನು, ಕಷ್ಟ ಸುಖ ಎಲ್ಲ ಇದ್ದಾಗ ಯಾವ ಥರ ಫೇಸ್ ಮಾಡಿ ಮುಂದೆ ಬರ್ಬೇಕಂತೇಳಿ ನಮ್ಮ ಜೀವನ ನಮ್ಗೆ ಪಾಠ ಕಲಿಸ್ತೈತೆ ರೀ.
ಹ್ಞೂ ಹ್ಞೂ
ಆದ್ರೆ ಡಿಪೆಂಡ್ ಆಗಿದ್ದಾಗ ಗೊತ್ತಾಗಲ್ಲ.
ಹ್ಞೂ
ಯಾವಾಗ ನಾವು ಇಂಡಿಪೆಂಡೆಂಟಾಗಿ ಹೊರಗೆ ಬರ್ತೀವೋ, ಸ್ವತಂತ್ರವಾಗಿ ನಾವು ಬದುಕಕತ್ತೀವೋ ಅವಾಗ ಅರ್ಥ ಆಗತ್ತೆ ಜೀವನ, ನಿಜವಾಗಿ ಜೀವನ ಹೆಂಗಿರ್ತಾ ಏನು ಅನ್ನೋದು. ಹೇಳಿ.
ಸರಿ ಲಾಗ್ ಮುಗಿಸಾಗಲಿ, ಎಂದೇ ಆಗತ್ತೆ, ಮತ್ತೆ ಮಾತಾಡೋಣ ಅಂತ.
ತಾತ ಬಾಬಾ ನಮಸ್ಕಾರ.
ಹಾಂ, ಎದ್ದು ನಿಂತರ ಮಾಡಪ್ಪ.
ಎದ್ದಿದ್ದು ಬರ.
ಹಾಂ,
ತಾತ ಬಾಬಾ ನಮಸ್ಕಾರ.
ಸೋಗೆ ನಾನು ಹಂಗ ನೋಡ್ರಿ ಮಾಡೋದು
ಎಂಟರ್ಟೈನ್ಮೆಂಟ್ ಅಂದ್ರೆ ಎಂಟರ್ಟೈನ್ಮೆಂಟ್ ರೀ ನಮ್ಮ ತನು ಫುಲ್ಲ.
ಸಾಕು. ಸ್ಟ್ಯಾಚು ಆಗ್ಬಿಟ್ಟೇನು? ಮೂವ್ ಮೂವ್. ಓಕೆ ಸ್ನೇಹಿತರೆ, ಈಗ ಊಟ ಮಾಡಿ. ಮೂವ್ ಅಂದ್ರೆ ಏನು ಏನು ಬಿಡು, ನಂಗೆ ಹೇಳಕ್ಕೆ ಬರಲ್ದು.
ಮೂವ್ ಅಂದ್ರೆ ನಡಿ ಅನ್ನಂಗೆ, ಮೂಮೆಂಟ್ ಮಾಡಂದಂಗೆ.
ಹಾಂ, ನಡಿ, ಮೂಮೆಂಟ್ ಆಗಂತ. ಓಕೆ ಸ್ನೇಹಿತರೆ, ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ.
ಇಲ್ಲಿಗೆ
ತಾತ ಬಾಬಾ ನಮಸ್ಕಾರ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಆಮೇಲೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡ್ರಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata, bye bye, take care, thanks for watching.
ತಾತ ಬಾಬಾ ನಮಸ್ಕಾರ. ತಾತ
ನಮಸ್ಕಾರ ಮಾಡ್ಬಿಡಪ್ಪ.
ನಮಸ್ಕಾರ ತಾತ.